Welcome back to Sowmya Kannada channel. ನಾನು ಸೌಮ್ಯ. ನಾವು ನಮ್ಮ ಅಂದವನ್ನು ಹೆಚ್ಚಿಸ್ಕೊಬೇಕು, ಆದರೆ ನಮ್ಮ ಏಜನ್ನು ಕಡಿಮೆ ಮಾಡ್ಕೊಬೇಕು. ಇದು ಪ್ರತಿಯೊಬ್ಬರು ಆಸೆ ಆಗಿರುತ್ತೆ. ಇದಕ್ಕೋಸ್ಕರ ತುಂಬಾ ಪ್ರಯತ್ನವನ್ನು ಸಹ ಪಡ್ತಾ ಇರ್ತೀವಿ. ಆದರೆ ಏನು ಮಾಡೋದು, ನಮ್ಮ ಕೂದಲಿನ ಬಣ್ಣ ಚೇಂಜ್ ಆಗ್ತಾ ಇರುತ್ತೆ. ಬಿಳಿ ಬಣ್ಣದಲ್ಲಿ ಎಲ್ಲರಿಗೂ ಒಂಥರ ಏಜ್ ಆದವ್ರ ಥರ ಅನ್ನಿಸ್ತಾ ಇರ್ತೀವಿ. ಅದನ್ನು ನಾವು ಮರೆಮಾಚೋದಕ್ಕೆ ತುಂಬಾ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಆದರೆ ಒಂದು ಸ್ವಲ್ಪ ದಿನ ಹಾಗೆ ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಅದು ನ್ಯಾಚುರಲ್ ಕಲರ್ ಆಗೇ ಬರುತ್ತೆ. ಇದಕ್ಕೋಸ್ಕರ ಮಾರ್ಕೆಟಲ್ಲಿ ಸಿಗೋ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಆದರೆ ಇದರಿಂದ ಸೈಡ್ ಎಫೆಕ್ಟ್ಸ್ಗಳು ಬರ್ತಾ ಇರುತ್ತೆ. ಈ ಪ್ರಾಬ್ಲಮ್ ಬರಬಾರ್ದು. ಆದರೂ ನಮ್ಮ ಅಂದವನ್ನು ನಾವು ಹೆಚ್ಚಿಸ್ಕೊಬೇಕು. ನಮ್ಮ ಕೂದಲು ಬಣ್ಣನ ನಾವು ನ್ಯಾಚುರಲ್ ಆಗಿ ಪರ್ಮನೆಂಟಾಗಿ ಹೇಗೆ ಕಡಿಮೆ ಅಂದರೆ ಕಲರ್ ಚೇಂಜ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳಿಯೋಣ. ನಿಮಗೆ ಈಗ ಒಂದು ಕ್ವಶನ್ನು, ನಾವು ಹುಟ್ಟಿದಾಗ ನಮ್ಮ ಕೂದಲು ಬೆಳ್ಳಗಿತ್ತಾ? ಇಲ್ಲ ತಾನೆ, ಕಪ್ಪುಗೆ ತಾನೇ ಇದ್ದಿದ್ದು. ಹಾಗಾದರೆ ಈಗ ಯಾಕೆ ಬೆಳ್ಳಗಾಗಿದೆ? ಯಾಕೆ ಅಂದರೆ ಸಮ್ ಡಿಫಿಷಿಯನ್ಸಿ ಪ್ರಾಬ್ಲಮ್ ಆಗಿರುತ್ತೆ. ಇದಕ್ಕೋಸ್ಕರ ನಮ್ಮ ಕೂದಲಿನ ಬಣ್ಣ ಚೇಂಜ್ ಆಗಿರುತ್ತೆ. ನಮ್ಮ ದೇಹದಲ್ಲಿ ಪ್ರತಿಯೊಂದು ಸೆಲ್ಸು ಸಹ ರೀಜನ್ರೇಟ್ ಆಗ್ತಾ ಇರುತ್ತೆ. ನಾವು ಹುಟ್ಟಿದಾಗ ಇದ್ದದ್ದು ಉಗುರು ಈಗಿಲ್ಲ, ನಾವು ಹುಟ್ಟಿದಾಗ ಇದ್ದಿದ್ದ ಕೂದಲು ಈಗಿಲ್ಲ. ಸೊ ಎಲ್ಲ ರೀಜನ್ರೇಟ್ ಆಗ್ತಾ ಇರುತ್ತೆ. ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಕೆಲವೊಂದು ಸಮಸ್ಯೆಗಳು ಆಗ್ಬೋದು ಅಷ್ಟೇ. ಅದನ್ನು ಮತ್ತೆ ನಾವು ಆ ಪರಿಹಾರನ ಕಂಡುಕೊಂಡ್ರೆ, ಆ ಪ್ರಾಬ್ಲಮ್ ಸಮಸ್ಯೆಗೆ ಒಂದು ಪರಿಹಾರ ಕೊಟ್ಟರೆ ಅದೆಲ್ಲ ಸರಿ ಹೋಗುತ್ತೆ. ಆ ಪರಿಹಾರದ ಬಗ್ಗೆ ನಾವು ಯೋಚನೆ ಮಾಡೋಣ. ಅದು ಬಿಟ್ಟು ಆ ಸಮಸ್ಯೆ ಬಗ್ಗೆನೇ ಯೋಚನೆ ಮಾಡೋದು ಬೇಡ. ಈಗ ಆ ಬ್ಯೂಟಿಫುಲ್ ಪರ್ಮನೆಂಟ್ ಆಗಿರುವಂತಹ ನ್ಯಾಚುರಲ್ ಆಗಿ ನಮ್ಮ ಹೇರ್ ಕಲರನ್ನು ಚೇಂಜ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ನೋಡೋಣ. ಕಪ್ಪು ಬಣ್ಣಕ್ಕೆ ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅಂದರೆ, ಫಸ್ಟ್ ನಮ್ಮ ರೆಮಿಡಿಗೆ ಬೇಕಾಗಿರೋ ಫಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಗೋರಂಟಿ ಪುಡಿ, ಹೆನ್ನ ಪೌಡರ್. ಇದು ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿನ ತಗೊಳ್ಳಿ, ಒಂದು ಬೌಲಲ್ಲಿ ಇಟ್ಕೊಳ್ಳಿ. ನಮ್ಮ ರೆಮಿಡಿಗೆ ಬೇಕಾದ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಬೀಟ್ರೂಟ್. ಈ ಬೀಟ್ರೂಟಲ್ಲಿ ಬಿಟಾ ಕ್ಯಾರೋಟಿನ್ ಅನ್ನೋದಿರುತ್ತೆ, ಹಾಗೆಯೇ ಐರನ್ ಕಂಟೆಂಟ್ಸ್ ತುಂಬಾ ಹೆಚ್ಚಾಗಿ ಬೀಟ್ರೂಟಲ್ಲಿರೋದ್ರಿಂದ ನಾವು ಬೀಟ್ರೂಟನ್ನು ತೊಗೊತಾ ಇದ್ದೀವಿ. ಇದನ್ನು ಹೇಗೆ ಮಾಡೋದು, ಆ ಮೇಲಿನ ಸಿಪ್ಪೆನ ಪೀಲ್ ಮಾಡಿ, ಅಂದರೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀವು ಜ್ಯೂಸಾಗಿ ಮಾಡ್ಕೊಳ್ಳಿ. ಅದಕ್ಕೆ ಬೇಕಿದ್ರೆ ನೀರನ್ನು ಸಹ ಸೇರಿಸಿ ಜ್ಯೂಸ್ ಮಾತ್ರ ತಗೊಳ್ಳಿ. ಆ ಪಲ್ಪಿಯನ್ನು ನಮಗೆ ಬೇಕಾಗಿಲ್ಲ ಈ ರೆಮಿಡಿಗೆ. ಸೊ ಇದರಿಂದ ನೀವು ಪಕ್ಕದಲ್ಲಿಡಿ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು the special remedy, ಯಾರೂ ಹೇಳಿಲ್ಲ ಇದುವರೆಗೂ ಅಂಥ ಇಂಗ್ರೀಡಿಯೆಂಟ್ನ ನಾವು ಆ್ಯಡ್ ಮಾಡ್ತಾಯಿದ್ದೀವಿ. ಅದ್ಯಾವುದು ಅಂದರೆ ಇದು ಕಪ್ಪು ದ್ರಾಕ್ಷಿ. ಕಪ್ಪು ದ್ರಾಕ್ಷಿನೇ ಇರಬೇಕು, ಬಿಳಿ ದ್ರಾಕ್ಷಿ ಬೇಕಾಗಿಲ್ಲ ನಮ್ಮ ಈ ರೆಮಿಡಿಗೆ. ಆ ಕಪ್ಪು ದ್ರಾಕ್ಷಿನ ತಗೊಂಡು ನೀವು ಜ್ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ಳಿ. ಅದರ ಪಲ್ಪಿ ಸಹ ತೆಗ್ದು ಬೇಕಾಗಿಲ್ಲ ನಮಗೆ. ಜಸ್ಟ್ ಅದನ್ನು ಫಿಲ್ಟರ್ ಮಾಡಿದಾಗ ಬಂದ ನೀರು ಮಾತ್ರ, ಜ್ಯೂಸ್ ಮಾತ್ರ ನೀವು ಒಂದು ಗ್ಲಾಸಲ್ಲಿ ಇಟ್ಕೊಳ್ಳಿ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಲೆಮನ್.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಈಗ ಏನು ಮಾಡಬೇಕು ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಅಂದರೆ, ಒಂದು ಬೌಲ್ನಲ್ಲಿ ಹೇಳಿದ್ನೆಲ್ಲ ಹೆನ್ನ ಪೌಡರನ್ನು ಹಾಕಿ, ಈ ಹೆನ್ನ ಪೌಡರ್ಗೆ ಬೀಟ್ರೂಟ್ ಜ್ಯೂಸನ್ನು ಆ್ಯಡ್ ಮಾಡಿ, ಹಾಗೆಯೇ ಗ್ರೇಪ್ ಜ್ಯೂಸ್ ಹೇಳಿದ್ನೆಲ್ಲ, ಕಪ್ಪು ದ್ರಾಕ್ಷಿ ಜ್ಯೂಸನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಗೊಂದು ಪೇಸ್ಟ್ ಥರ ಆಗುತ್ತೆ. ಇದನ್ನು ರಾತ್ರಿ ಎಲ್ಲ ನೆನೆಸಿಟ್ಬಿಟ್ಟು ನೀವು ಮಾರ್ನಿಂಗ್ ನೀವು ತಲೆಗೆ ಅಪ್ಲೈ ಮಾಡಿ. ಒಂದು 2-3 ಗಂಟೆ ಬಿಟ್ಬಿಟ್ಟು ಆಮೇಲೆ ನೀವು ತಲೆ ಸ್ನಾನ ಮಾಡಿ. ಯಾವ ಥರ ತುಂಬ ಬಿಸಿ ತಲೆ ಸ್ನಾನ, ಬಿಸಿ ನೀರಿನಿಂದ ತಲೆ ಸ್ನಾನ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಸುಮಾರು ಉಗುರು ಬೆಚ್ಚಗಿರಬೇಕು ಅಷ್ಟರ ಆ ನೀರಿನಿಂದ ನೀವು ತಲೆ ಸ್ನಾನವನ್ನು ಮಾಡಿ. ಇದು ಒಂದೇ ಸಲ ಮಾಡ್ತಿದ್ದಂಗೆ ಕೂದಲು ಚೇಂಜ್ ಆಗುತ್ತೆ, ಕೂದಲು ಬಣ್ಣ ಖಂಡಿತ ಆಗೋದಿಲ್ಲ. ಇದನ್ನು ನೀವು ಮಾಡ್ತಾ ಇರಬೇಕಾಗುತ್ತೆ. ನಿಮ್ಮ ಪ್ರಯತ್ನ ಇದಕ್ಕೆ ತುಂಬಾ ಮುಖ್ಯ ಆಗುತ್ತೆ. ಒಂದೆರಡು ಸಲ ಆಗ್ತಿದ್ದಂಗೆ ಇದು ಆಗೋದಿಲ್ಲ. ವಾರಕ್ಕೆ ಒಂದು ಸಲ ಅಥವಾ ತಿಂಗಳಲ್ಲಿ ಕನಿಷ್ಠ ಪಕ್ಷ ಅಂದರೂ 2 ಸಲ ಆದರೂ ನೀವು ಈ ರೆಮಿಡಿನ ಮಾಡಲೇಬೇಕಾಗತ್ತೆ. ಆಗಲೇ ನೀವು ಮಾಡ್ತಾ ಮಾಡ್ತಾ ಈ ಕಲರ್ ಚೇಂಜ್, ಕಲರ್ ಬಣ್ಣ ಅನ್ನೋದು ಕಪ್ಪು ಬಣ್ಣಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.